ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಜ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಶ್ರೀಲಂಕಾದ ಕರೆನ್ಸಿ ಯಾವುದು? Option A dollar, option B rupiah, option C taka, option D ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ರುಪಿಯಾ. ಪ್ರಶ್ನೆ 2, ಯಾವ ದೇಶವು ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನಿಷೇಧಿಸಿದೆ? Option A Malaysia, option B Nepal, option C Afghanistan, option D Singapore. ಸರಿಯಾದ ಉತ್ತರ ಆಪ್ಷನ್ ಸಿ ಅಫ್ಘಾನಿಸ್ತಾನ್. ಪ್ರಶ್ನೆ 3, ಸಿಂಹದ ಗರ್ಜನೆ ಎಷ್ಟು ಕಿಲೋಮೀಟರ್ಗಳವರೆಗೆ ಕೇಳಿಸುತ್ತದೆ? Option A 10 kilometre, option B 8 kilometre, option C 5 kilometre, option D 15 kilometre. ಸರಿಯಾದ ಉತ್ತರ ಆಪ್ಷನ್ ಬಿ 8 ಕಿಲೋಮೀಟರ್. ಪ್ರಶ್ನೆ 4, ಅಮೆಜಾನ್ ಮಳೆಕಾಡುಗಳನ್ನು ಹೊಂದಿರುವ ದೇಶ ಯಾವುದು? Option A Australia, option B Russia, option C China, option D Brazil. ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಪ್ರಶ್ನೆ 5, ಬಿಳಿ ಕಾಗೆಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? Option A Finland, option B Germany, option C America, option D Nepal. ಸರಿಯಾದ ಉತ್ತರ ಆಪ್ಷನ್ ಎ ಫಿನ್ಲ್ಯಾಂಡ್. ಸ್ನೇಹಿತರೆ, ಇಂತಹ ವಿಡಿಯೋಗಳು ನಿಮಗೆ ಪ್ರತಿದಿನ ಬೇಕಾದಲ್ಲಿ ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆರನೇ ಪ್ರಶ್ನೆ, ಆನೆಯು ಒಂದು ಬಾರಿಗೆ ಎಷ್ಟು ಲೀಟರ್ ನೀರನ್ನು ಕುಡಿಯುತ್ತದೆ? Option A 12 litre, option B 14 litre, option C 20 litre, option D 5 litre. ಸರಿಯಾದ ಉತ್ತರ ಆಪ್ಷನ್ ಬಿ 14 ಲೀಟರ್. ಪ್ರಶ್ನೆ 7, ಕಣ್ಣು ಕಾಣದೇ ಇರುವ ಪಕ್ಷಿ ಯಾವುದು? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಕಿವಿ ಪಕ್ಷಿ, ಆಪ್ಷನ್ ಡಿ ನವಿಲು.
ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ ಪಕ್ಷಿ. ಪ್ರಶ್ನೆ 8: ಯಾವ ದೇಶವು ಐಸ್ನಿಂದ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ? Option A Japan, option B Germany, option C Egypt, option D Netherland. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್. ಪ್ರಶ್ನೆ 9: ಏರೋಪ್ಲೇನ್ನಲ್ಲಿ ಎಷ್ಟು ಇಂಜಿನ್ಗಳು ಇರುತ್ತವೆ? Option A 4 engine, option B 2 engine, option C 5 engine, option D 6 engine. ಸರಿಯಾದ ಉತ್ತರ ಆಪ್ಷನ್ ಬಿ 2 ಇಂಜಿನ್. ಪ್ರಶ್ನೆ 10: ಬಾಳೆಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣಾಗಿದೆ? Option A Malaysia, option B Bangla, option C Cambodia, option D Qatar. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಬೋಡಿಯಾ. ಪ್ರಶ್ನೆ 11: ಯಾವ ಪ್ರಾಣಿಯನ್ನು ಖರೀದಿಸುವುದು ಭಾರತದಲ್ಲಿ ಕಾನೂನಿಗೆ ವಿರುದ್ಧವಾಗಿದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ದನ, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಹ. ಪ್ರಶ್ನೆ 12: ಯಾವ ದೇಶದ ಜನರು ಅತಿ ಹೆಚ್ಚು ಪುಸ್ತಕಗಳನ್ನು ಓದುತ್ತಾರೆ? Option A Bharat, option B Thailand, option C Malaysia, option D Kenya. ಸರಿಯಾದ ಉತ್ತರ ಆಪ್ಷನ್ ಬಿ ಥಾಯ್ಲೆಂಡ್. ಪ್ರಶ್ನೆ 13: ವಿಶ್ವದ ಅತಿದೊಡ್ಡ ಹಿಂದೂ ದೇಶ ಯಾವುದು? Option A Japan, option B Bharat, option C Russia, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಪ್ರಶ್ನೆ 14: ನಾಯಿಯು ಯಾವ ರಾಷ್ಟ್ರದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Option A China, option B Japan, option C Kazakhstan, option D Brazil.
ಸರಿಯಾದ ಉತ್ತರ ಆಪ್ಷನ್ ಸಿ ಕಜಕಿಸ್ತಾನ್. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ, ಅತಿ ಹೆಚ್ಚು ವಿಶ್ವವಿದ್ಯಾನಿಲಯಗಳನ್ನು ಹೊಂದಿರುವ ದೇಶ ಯಾವುದು? Option A Bharat, option B America, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ Subscribe ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.